ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಡೇ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಇವತ್ತು ಗುರುವಾರ ಆಗಿರೋದ್ರಿಂದ ಮನೇಲಿ ಪೂಜೆ ನಡೆಯೇ ನಡೆಯುತ್ತೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಸೋಮವಾರ, ಗುರುವಾರ, ಶುಕ್ರವಾರ, ಶನಿವಾರ ಡೈಲಿ ಪೂಜೆ ನಡೆಯೇ ನಡೆಯುತ್ತೆ. ಆ್ಯಸ್ ಯೂಶ್ವಲ್ ನಾರ್ಮಲ್ ಡೇಸಲ್ಲಿ ನನ್ನ ಮಗ ಸ್ಕೂಲ್ಗೆ ಹೋಗಬೇಕಾದ್ರೆ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಹೋಗ್ತಾನೆ. ಹೂ ಡೈಲಿ ಚೇಂಜ್ ಮಾಡ್ತೀನಿ, ಯಾಕಂದರೆ ಹೂ ಡೈಲಿ ಸಿಗುತ್ತಲ್ವಾ, ಸೊ ಅದನ್ನಿಟ್ಟು ಡೈಲಿ ಪೂಜೆ ಮಾಡ್ತೀನಿ. ಗುರುವಾರ, ಶುಕ್ರವಾರ, ಶನಿವಾರ ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ಗುರುವಾರ ಆಗಿರೋದ್ರಿಂದ ಮನೆಯೆಲ್ಲ ಬೆಳಗ್ಗೆನೇ ನನ್ನ ಮಗನೇ ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗಲಿ ಅಂತ ಹೇಳಿ ಅವನಿಗೋಸ್ಕರ ಬೆಳಗ್ಗೆ ಏಳೋಷ್ಟ್ರೊಳಗಡೆ, ಸ್ಕೂಲ್ಗೆ ಹೋಗೋಷ್ಟ್ರೊಳಗಡೆ ಎಲ್ಲ ಬೇಗ ಬೇಗ ಕೆಲಸ ಮಾಡಿಕೊಟ್ರೆ ಅವ್ನು ರೆಡಿ ಆಗಿಬಿಟ್ಟು ನೆಮ್ಮದಿಯಾಗಿ ಟಿಫನ್ ಮಾಡಿ ಪೂಜೆ ಮುಗಿಸ್ಕೊಂಡು ಸ್ಕೂಲ್ಗೆ ಹೋಗ್ತಾನೆ. ಅವನಿಗೂ ಕೂಡ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಬಂದಂತಿರುತ್ತೆ. ಸೊ ಪೂಜೆ ಮಾಡಿ ಹೋಗಿರೋದ್ರಿಂದ ಬೇಕಾದರೆ ಯಾರಾದರೂ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಎಲ್ಲರೂ ಎದ್ದೇಳೋಕ್ಕೆ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಟಿಫನ್ ರೆಡಿ ಮಾಡಿ, ಪೂಜೆ ಮಾಡಿ, ದೀಪ ಅಂಟಿಸಿ, ಕಡ್ಡಿ ಅಂಟಿಸಿ, ನಿಜವಾಗ್ಲೂ ಅವತ್ತು ಡೇ ಒಳ್ಳೆ ಸೂಪರಾಗಿ ಹೋಗುತ್ತೆ. ನನಗಿದು ತುಂಬ ದಿನದಿಂದ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಅದಕ್ಕೆ ನಾನು ಜಾಸ್ತಿ ಮಧ್ಯಾಹ್ನ ಟೈಮು ಅಥವಾ ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ಪೂಜೆ ಮಾಡೋದೇ ಇಲ್ಲ. ಆಲ್ಮೋಸ್ಟ್ ಬೆಳಗ್ಗೆ ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗೇ ಮುಗಿಸ್ಕೊತೀನಿ. ಸೊ ಎಲ್ಲ ಮುಗ್ದಿತ್ತು ಅಂತ ಹೇಳಿ ಟೀ ಇಟ್ಟಿದ್ದೆ. ಸೊ ಟೀ ಕೂಡ ಆಗಿತ್ತು. ಟೀ ಕುಡಿದು ನೆಕ್ಸ್ಟು ನನ್ನ ಮಗ ಹಿಂದಿನ ದಿನ ಹಿಂದಿನ ದಿನವೇ ನನಗೆ ದೋಸೆ ಬೇಕು ಅಂತ ಹೇಳಿದ್ದ. ಅವನಿಗೆ ಡೈಲಿ ದೋಸೆ ಮಾಡಿಕೊಟ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ಸೊ ಅವ್ನು ಡೈಲಿ ಹೇಳ್ತಾನೆ, ನನಗೆ ರೈಸಲ್ಲಿ ಏನು ಮಾಡಿಕೊಡ್ಬೇಡ, ಡೈಲಿ ದೋಸೆನೇ ಮಾಡಿಕೊಡಮ್ಮ ಅಂತ ಹೇಳ್ತಾನೆ. ಅಷ್ಟು ಇಷ್ಟ ದೋಸೆ ಅಂದರೆ. ಮತ್ತು ರೈಸ್ ಏನಾದರೂ ಅವನಿಗೆ ಪ್ಯಾಕ್ ಮಾಡಿಕೊಟ್ಟಿದ್ರೆ ಸ್ಕೂಲ್ಗೆ ಒಂದು ಸ್ವಲ್ಪ ತಿಂದು ಒಂದು ಸ್ವಲ್ಪ ವೇಸ್ಟ್ ಮಾಡ್ಕೊಂಡು ಬರ್ತಾನೆ, ತಿನ್ನೋದಿಲ್ಲ. ಮೊದಲೇ ಒಂದು ಸ್ವಲ್ಪ ವೀಕ್ ಆಗಿದ್ದಾನೆ, ಹುಷಾರಿಲ್ದಿರ, ಮತ್ತೆ ನಾನು ಅದನ್ನೇ ಹಾಕಿ ಕಳಿಸಿದ್ರೆ ಮತ್ತೆ ತಿನ್ನೋದಿಲ್ಲ ಅಂತ ಹೇಳಿ ಸೊ ನಾನು ದೋಸೆ ಎಲ್ಲ ಯಾವ್ಯಾವ ರೀತಿ ದೋಸೆ ಹಾಕ್ಬೋದು ಅಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವನಿಗೆ ದೋಸೆನೇ ಮಾಡಿಕೊಡ್ತಿದ್ದೀನಿ. ಒಂದು ಸ್ವಲ್ಪ ಅವನಿಗೆ ರೈಸ್ ಅಡ್ಜಸ್ಟ್ ಆಗಬೇಕು, ಯಾಕಂದರೆ ಬಾಯಿ ಕೆಟ್ಟಿರುತ್ತೆ, ಹುಷಾ ಹುಷಾರಿಲ್ಲದೆ ಅಲ್ವಾ. ಸೊ ಅದಕ್ಕೋಸ್ಕರ ಸೊ ಹಾಗೆ ಅವ್ನಿಗೆ ಇಲ್ಲಿ ದೋಸೆ ಮಾಡಿಕೊಟ್ರೆ ನಿಜ ಹೇಳ್ತೀನಿ ತುಂಬ ಖುಷಿ ಖುಷಿಯಾಗಿ ಬೇಗ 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 ಫಾಸ್ಟಾಗಿ ಊಟ ಮಾಡ್ತಾನೆ. ಒಂದೊಂದು ಸಲ ನಾನು ಚಿಕ್ಕ ಮಗನಿಗಿಂತ ದೊಡ್ಡವ್ನಿಗೆ ಊಟ ಮಾಡಿಸೋದೇ ತುಂಬ ಕಷ್ಟ ಅನಿಸುತ್ತೆ. ಹಂಗೆ ಆಡ್ಬಿಡ್ತಾನೆ ಊಟ ಬೇಡ ಬೇಡ ಅಂತ. ಬಟ್ ಅವನಿರೋದನ್ನ ನೋಡಿದ್ರೆ ನನಗೆ ಭಯ ಆಗುತ್ತೆ. ಸೊ ಊಟ ತಿನ್ನಿಸಿಲ್ಲ ಅಂದರೆ ಇವ್ನು ಹೆಂಗೆ ಆಗ್ತಾನೆ ಅಂತ. ಸೊ ಫೋರ್ಸ್ಫುಲಿ ಏನೋ ಒಂದು ಹೇಳ್ಕೊಂಡು ಮುದ್ದು ಮಾಡಿಕೊಂಡು ಇಲ್ಲ ಹೊಡೆದಾದರೂ ತಿನ್ನಿಸ್ಬೇಕು ಊಟ. ಎಲ್ಲರೂ ಒಂದು ಸ್ವಲ್ಪ ಚಿಕ್ಕವನು ದೊಡ್ಡವನು ಇಬ್ಬರು ಒಂದು ಸ್ವಲ್ಪ ಸ್ವಲ್ಪ ಊಟ ತಿನ್ಕೊಂಡ್ಬಿಟ್ರೆ ನನಗೂ ಅವತ್ತಿನ ದಿನ ನೆಮ್ಮದಿಯಾಗಿರುತ್ತೆ. ಊಟ ಮಾಡಿದ್ದಾರೆ, ಓದ್ಕೊತಾರೆ, ಆಡ್ಕೊತಾರೆ ಅಂತ. ಇಲ್ಲ ಅಂದರೆ ಮೂಡೇ ಇರೋದಿಲ್ಲ. ಸೊ ಅವ್ನು ಬೆಳಗ್ಗೆ ನಾನು ಆ್ಯಕ್ಚುಲಿ ಆಲೂಗಡ್ಡೆ ಇದೆ ಅಂದ್ಕೊಂಡಿದ್ದೆ ಪಲ್ಯ ಮಾಡೋಕ್ಕೆ. ನಾನು ಅವು ನಡುವೆ ಊರಿಗೆಲ್ಲ ಓಡಾಡಿಕೊಂಡು ಆಲೂಗಡ್ಡೆ ಇದೆ ಅಂದ್ಕೊಂಡು ಮರ್ತುಬಿಟ್ಟಿದ್ದೆ. ಸೊ ಬೆಳಗ್ಗೆ ಎದ್ದು ನೋಡಿದಾಗ ಆಲೂಗಡ್ಡೆ ಇರಲಿಲ್ಲ. ಸೊ ಅವನ್ನ ಎಬ್ಬರಿಸಿ ಕೇಳಿದ್ರೆ ಆಲೂಗಡ್ಡೆ ಬೇಡ, ನನಗೆ ಟೊಮೊಟೊ ಬೇಕು ಅಂದ. ಆ್ಯಕ್ಚುಲಿ ನನಗೂ ಟೊಮೊಟೊ ಗೊಜ್ಜು ಅಂದರೆ ತುಂಬಾ ಇಷ್ಟ, ಸಖತ್ ಇಷ್ಟ.
ನನ್ನ ಮಗನಿಗೂ ಕೂಡ, ದೊಡ್ಡವನಿಗೆ ತುಂಬ ಅಂದರೆ ತುಂಬಾ ಟೊಮೊಟೊ ಗೊಜ್ಜು ಇಷ್ಟ. ಬಟ್ ನಮ್ಮ ಮನೆಯವ್ರಿಗೆ, ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಇಲ್ಲ. ಬಟ್ ದೋಸೆಗೆ, ಚಪಾತಿಗೆ, ಮುದ್ದೆ, ಬಿಸಿ ಬಿಸಿ ಮುದ್ದೆಗೆಲ್ಲ ಟೊಮೊಟೊ ಗೊಜ್ಜು ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ರೆ ಸಖತ್ ಇಷ್ಟ. ಸೊ ಅವನು ಹಾಗೆ ಹೇಳ್ದ, ನನಗೆ ಆಲೂಗಡ್ಡೆ ಪಲ್ಯ ಬೇಡ, ನನಗೆ ಚಟ್ನಿ. ಅವ್ನು ನಾನು ನಾನು ಚಟ್ನಿ ಜಾಸ್ತಿ, ನಂಗೆ ಚಟ್ನಿ ಇಷ್ಟ ಆಗೋದೇ ಇಲ್ಲ, ಅವನಿಗೂ ಕೂಡ ಇಷ್ಟ ಆಗೋದಿಲ್ಲ. ನಮ್ಮಿಬ್ರಿಗೂ ಏನು ಟೊಮೊಟೊ ಗೊಜ್ಜು ಮಾಡ್ಕೊಂಡು ನನ್ನ ಹಸ್ಬೆಂಡ್ಗೆ ಕೂಡ ಏನು ಚಟ್ನಿ ಮಾಡಿದ್ದೆ. ಸೊ ತುಂಬ ಖುಷಿ ಖುಷಿಯಾಗಿ ಊಟ ಮಾಡ್ದ ಅವನು. ಬೆಳಗ್ಗೆ ದೋಸೆ ಹಾಕ್ಕೊಟ್ಟಿದ್ದೆಲ್ಲ, ಸೊ ಖುಷಿಯಾಗಿ ಊಟ ಮಾಡಿ ಅವನಿಗೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ಕೂಡ ಸ್ಕೂಲ್ಗೆ ಹೋದ. ಹಾಗೆ ಬಟ್ಟೆ ಇತ್ತು, ಈ ನಡುವೆ ಊರಿಗೆಲ್ಲ ಹೋಗಿದ್ದಿದ್ದು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಆದಮೇಲೆ ಸೊ ಅದನ್ನೆಲ್ಲ ಬಿಸಿಲಿಗೆ ಹಾಕಿದ್ದೆ. ಯಾಕಂದರೆ ಮಳೆನೇ ನಿಲ್ತಿಲ್ಲ, ಅವರಿಗೊಂದ್ಸಲಿ ಮಳೆ ಜೋರಾಗಿ ಬಂದು ಬಂದು ನಿಂತಿದೆ. ಸೊ ಸರಿ ಅಂತ ಹೇಳಿ ಬಿಲ್ಡಿಂಗ್ ಮೇಲೆಲ್ಲ ಚೆಕ್ ಮಾಡ್ಕೊಂಬರೋಣ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತ ಮೇಲೆ ಎಲ್ಲ ಹೋಗಿ ಬಂದೆ. ಸೊ ಹಾಗೆ ದೇವನಹಳ್ಳಿ ಅವತ್ತು ಊರಿಂದ ಬರ್ಬೇಕಾದ್ರೆ ದೇವನಹಳ್ಳಿಯಲ್ಲಿ ಇದು ಪೋಲಾರ್ ಬಿಯರು ಇದೆ. ಆ ಕಡೆ ಹೋದಾಗ ಡೈಲಿ ನನ್ನ ಮನೇಲಿ ಸ್ಟಾಕ್ ತಂದು ಮಾಡ್ಕೊತೀನಿ. ಹೋಗಿ ತುಂಬ ದಿನ ಆಯಿತು. ಇನ್ ಕೇಸ್ ಸ್ಟಾಕ್ ತಂದು ಮಾಡ್ಕೊಂಡಿಲ್ಲ ಅಂತಂದ್ರೂ ನನ್ನ ತಮ್ಮಗೆಲ್ಲ ತೊಗೊಂಡು ಬರ್ತಾನೆ. ಬಟ್ ಅವನು ಬಂದು ತುಂಬ ದಿನ ಆಯಿತು. ಸೊ ಅದಕ್ಕೆ ತೊಗೊಂಡು ಮಾಡ್ಕೊಂಡಿದ್ದೆ. ಸೊ ತಿನ್ನೋಣ ಅಂತ ಅದನ್ನು ಕೂಡ ತಿಂತಿದ್ದೆ. ಸೊ ಹಾಗೆ ಎಲ್ಲ ಬಟ್ಟೆ ಆರಿತ್ತಲ್ವ, ಸೊ ಹಾಗೆ ಮಳೆ ಬರೋಂಗಿತ್ತು ಕೂಡ. ಸೊ ಮತ್ತೆ ಮಳೆ ಬಂದರೆ ಇಲ್ಲಿ ಸಾಮಾನ್ಯವಾಗಿ ಸ ಸುಮಾರಾಗಿ ಮಳೆ ಬಂದರೆ ಏನು ನೆನೆಯಲ್ಲ ಇಲ್ಲಿ, ಬಟ್ ಜೋರಾಗಿ ಮಳೆ ಬಂದರೆ ಅಲ್ಲಿವರೆಗೂ ಬರುತ್ತೆ. ಸೊ ಅದಕ್ಕೆ ಬಟ್ಟೆ ಎತ್ಕೊಂಬಿಡೋಣ, ಮತ್ತು ಆರಿರೋದು ಕೂಡ ನೆಂದೋಗುತ್ತೆ ಅಂತ ಹೇಳಿ ಬಟ್ಟೆನೆಲ್ಲ ಎತ್ಕೊಂಡ್ಬಿಟ್ಟೆ. ಸೊ ಎಷ್ಟು ಬಟ್ಟೆ ಬೇಕಾದರೂ ಹಾಕ್ಕೊಬೋದು, ಅದೊಂದು ಇಲ್ಲಿ ಅಡ್ವಾಂಟೇಜ್ ಜಾಸ್ತಿ. ಇವಾಗ ನಾವು ಕಟ್ತಿರೋ ಮನೆ ಹತ್ರ ಮೇಲೇ ಹಾಕಬೇಕು, ಮೂರು ಫ್ಲೋರ್ ಮೇಲೆ ಹತ್ಕೊಂಡು ಹೋಗಿ ಹಾಕಬೇಕು. ಸೊ ಅಲ್ಲಿ ಎಲ್ಲೂ ನಾವಿರೋ ಜಾಗದಲ್ಲಿ ಎಲ್ಲೂ ಕೂಡ ಅಲ್ಲಿ ಜಾಗ ಇಲ್ಲ. ಸೊ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇಲ್ಲಿ ಫ್ರೀ ಆಗಿದೆ. ಸೊ ನೋಡೋಣ ಅಲ್ಲಿ ಮೇಲೆ ಹತ್ತಿ ಸರ್ಕಸ್ನ, ಯಾಕಂದರೆ ನಮ್ಮ ಮನೇಲಿ ಡೈಲಿ ಮಗು ಇರೋದ್ರಿಂದ ತುಂಬ ಬಟ್ಟೆ ಬೀಳ್ತಿರುತ್ತೆ. ಸೊ ಅವನು ಸ್ಕೂಲ್ಗೆ ಹೋಗಿ ಬರ್ತಾನೆ ಡೈಲಿ, ಅವನದು ಕೂಡ ಯೂನಿಫಾರ್ಮ್ ಏನಿದೆ ಅದು ವಾಶ್ ಮಾಡಬೇಕು. ನಮ್ಮ ಮನೇಲಿ ಎಲ್ಲರೂ ಡೈಲಿ ಸ್ನಾನ ಮಾಡ್ತೀವಿ, ಅದನ್ನು ಕೂಡ ವಾಶ್ ಮಾಡಿ ಡೈಲಿ ಒನ್ ಟೈಮ್ ಮಿಷಿನ್ಗೆ ಹಾಕೇ ಹಾಕ್ತೀವಿ. ಸೊ ಹಾಗಿರ್ಬೇಕಾದ್ರೆ ಡೈಲಿ ಅಪ್ ಆ್ಯಂಡ್ ಮೇಲೆ ಅಲ್ಲಿ ಹೊಸ ಮನೆಗೆ ಹೋದ್ಮೇಲೆ ಡೈಲಿ ಮೇಲಕ್ಕೆ ಕೆಳಕ್ಕೆ ಓಡಾಡಬೇಕಾಗತ್ತೆ. ಸೊ ಹಾಗೆ ಸಂಜೆ ಅಪ್ಪ ಬಂದಿದ್ದರು. ಸೊ ಈ ಬಿಲ್ಡಿಂಗಿಗೆ ಟೈಲ್ಸ್ ಹಾಕ್ತಿದ್ರು. ಸೊ ಹೋಗೇ ಇರಲಿಲ್ಲ, ಯಾವ ಥರ ಟೈಲ್ಸ್ ಸೆಲೆಕ್ಷನ್ ಮಾಡಿದ್ದಾರೆ ಅಂತಲೂ ನೋಡಿರಲಿಲ್ಲ ನಾನು. ಸೊ ಹಾಕಿರ್ತಾ ಇದ್ದಾರೆ ಅಂತಂದ್ರಲ್ವ, ಸೊ ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಹೋದೆ. ಈ ಚಿಕ್ಕ ನಾಯಿ ಇದೆಯಲ್ಲ, ಇದು ತುಂಬ ಕಂತ್ರಿ ನಾಯಿ. ಯಾಕಂದರೆ ನಮ್ಮ ಮನೆ ಗೇಟಲ್ಲಿ ಲಾ ಇದು ಪಿ ಜಿ ಹುಡುಗರು ಓಡಾಡಿಕೊಂಡು ರಾತ್ರಿ ಗೇಟ್ ಹಾಕಿರೋದಿಲ್ಲ. ಎಷ್ಟು ನನ್ನ ಎಷ್ಟು ಸ್ಲಿಪ್ಪರ್ಸ್ನ ಕಚ್ಚಾಕಿದೆ ಗೊತ್ತಾ? ಒಂದೇ ನಂದು ಎರಡು ಮೂರು ಜೊತೆ ಸ್ಲಿಪ್ಪರ್ಸ್ ಕಚ್ಚಾಕಿದೆ, ನನ್ನ ಮಗಂದೆಲ್ಲ ಸ್ಲಿಪ್ಪರ್ಸ್ ಕಚ್ಚಾಕಿದೆ. ಸಖತ್ತು ಹಿಂಸೆ ಮಾಡ್ತಿದೆ ಇದು ಮಾತ್ರ. ಸೊ ನೋಡಿ, ಇದು ನಮ್ಮ ಬಿಲ್ಡಿಂಗ್, ನಾವಿರೋವಂಥ ಬಿಲ್ಡಿಂಗು. ಈಗಿರೋದು ಕೂಡ ನಮ್ಮದೇ, ನಮ್ಮ ಚಿಕ್ಕಪ್ಪ ಅವ್ರದ್ದು. ಸೊ ಅಪ್ಪನೇ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಡ್ತಿದ್ದಾರೆ. ಸೊ ನಾವು ನಾನು ಇದೇ ಫಸ್ಟ್ ಟೈಮ್ ಈ ಬಿಲ್ಡಿಂಗಲ್ಲಿ ಬಂದಿರೋದು. ಇಲ್ಲಿ ಇಷ್ಟು ಹತ್ರ ಇದ್ದರೂ ಕೂಡ ನಾನು ಯಾವತ್ತೂ ಬಂದೇ ಇರಲಿಲ್ಲ. ಸೊ ಫಸ್ಟ್ ಟೈಮ್ ಬಂದೆ, ಆಗ ಅಪ್ಪ ಕೂಡ ಬಂದಿದ್ದರು. ಸೊ ಎಲ್ಲ ಏನೇನೋ ಮಾತಾಡ್ತಿದ್ರು. ಸೊ ಈ ಗಿಡ ಏನು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಈ ಗಿಡಕ್ಕೊಂದು ದೊಡ್ಡ ಫ್ಲ್ಯಾಶ್ ಬ್ಯಾಕ್ ಇದೆ. ಈ ಗಿಡ ತೊಗೊಂಬಂದು ಮೈಸೂರಲ್ಲಿ ಬೀಜ ತೊಗೊಂಬಂದು ಅಮ್ಮ ಊರಲ್ಲಿ ನೆಟ್ಟು ಅದು ಬೆಳೆದಿದ್ದಾದ್ಮೇಲೆ ಇಲ್ಲಿ ತೊಗೊಂಬಂದು ಉಣಿದ್ದೀವಿ. ಸಖತ್ ಸ್ಟೋರಿ ಇದೆ. ಹಾಗೆ ಇಲ್ಲಿರೋ ಚಿಕ್ಕ ಜಾಗದಲ್ಲಿ ಈ ಥರ ಶೋ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಸೊ ಟೇಬಲ್ ರೋಸ್ ಅಂತಾರಲ್ಲ, ಸೊ ಅದು ಒಂದು ಸ್ವಲ್ಪ ಹಾಕಿದ್ದು ಎಷ್ಟು ಅಗಲ ಆಗಿಬಿಟ್ಟಿದೆ ಅಂದರೆ ತುಂಬ ಆಗಿಬಿಟ್ಟಿದೆ. ಇವಾಗ ನಾನೇ ಕೀಳ್ತಿದ್ದೀನಿ, ಏನಾದರೂ ಹಾವು ಬಂದು ಸೇರಿಕೊಂಡ್ರೆ ಹುಡುಗರು ಇರ್ತಾರಲ್ವ, ಗೊತ್ತಾಗಲ್ಲ ಅಂತ ನಾನೇ ಕಿತ್ತಾಕಬೇಕು ಅಂತ ಇದ್ದೀನಿ. ಸೊ ಹಾಗೆ ಸಂಜೆ ಮಗುಗೆಲ್ಲ ಊಟ ಮಾಡಿಸಿ, ಸೊ ಅಡುಗೆ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಆರಿದ್ದೆಲ್ಲ ಬಟ್ಟೆ ಇತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿ ಸ ಸಗ್ರಿಗೇಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಅದನ್ನು ಕೂಡ ಮಡಚಿ ಎತ್ತಿಟ್ಕೊತಾ ಇದ್ದೆ. ಸೊ ಇವತ್ತಿನ ಡೇ ಸ್ಮೂತಾಗಿ ನಾರ್ಮಲಾಗಿ ಹೋಯಿತು, ಏನು ಹೆವಿ ಅನ್ನೋದೇನೂ ಇರಲಿಲ್ಲ. ಸೊ ನಾರ್ಮಲಾಗಿ ಎಲ್ಲ ಡೇ ಹೆಂಗಿರುತ್ತೆ ಹಾಗೆ ಇತ್ತು. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಪ್ರೀತಿ ಕೊಡ್ತಿದ್ರೆ, ಎರಡು ತಿಂಗಳಾಗಿದೆ, ತುಂಬ ಪ್ರೀತಿ ಕೊಡ್ತೀರಿ, ಇದೇ ಥರ ಪ್ರೀತಿ ಕೊಡ್ತೀರಿ. ಇನ್ನೂ ಅಷ್ಟು ಫನ್ನಿ ಲಾಗ್ಸ್ ಮತ್ತು ಇನ್ನೂ ಅಷ್ಟು ನಿಮ್ಗೆ ಇಷ್ಟ ಆಗುವಂಥ ವ್ಲಾಗ್ಸ್ನ ಮಾಡ್ತೀನಿ. ಇಲ್ಲ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅನ್ನೋದನ್ನು ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಪ್ರಕಾರ ನಿಮಗೆ ವ್ಲಾಗ್ಸ್ ಮಾಡಿ ಕೊಡ್ತೀನಿ. ಇಲ್ಲ ಯಾವುದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ಹೇಳ್ಬೋದು, ನಾನು ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತೀನಿ. ಸೊ ಹಾಗೆ ಆರಾಮಾಗಿ ಎಲ್ಲರೂ ಚೆನ್ನಾಗಿ ಊಟ ಮಾಡಿಕೊಂಡು ನಾಳೆದ್ರ ಬಗ್ಗೆ ಯಾವುದು ಯೋಚನೆ ಮಾಡಿದ್ರೆ ಪ್ರೆಸೆಂಟ್ ಏನಿದೆ ಅದನ್ನು ಖುಷಿ ಪಡ್ತಾ ಜೀವನನ ಸಾಗಿಸಿ. ನಾಳೆ ಬಗ್ಗೆ ಯೋಚನೆ ಮಾಡ್ಕೊಂಡು ಇವತ್ತಿನ ದಿನ ಯಾವತ್ತೂ ವೇಸ್ಟ್ ಮಾಡ್ಕೊಂಬೇಡಿ. ಸೊ ಹಾಗೆ ಹೇಳ್ತಾ thank you so much.